Dhoom 2 Bollywood super star Hrithik Roshan ಅಭಿನಯದ ಸೂಪರ್ ಹಿಟ್ ಚಿತ್ರ. ಈ ಚಿತ್ರವನ್ನ ನೋಡಿದ ಪ್ರೇಕ್ಷಕರು ಯಪ್ಪ ಹಿಂಗೂ ಕೂಡ ಕಳ್ತನ ಮಾಡಬಹುದಾ ಅಂತ ಮೂಗಿನ ಮೇಲೆ ಬೆಳ್ಳಿಟ್ಕೊಂತಿದ್ರು. ಭೋಪಾಲ್ನಲ್ಲೊಬ್ಬ ಕಳ್ಳ ಧೂಮ್ 2 ಚಿತ್ರವನ್ನೇ ಸ್ಫೂರ್ತಿಯಾಗಿ ಪಡ್ಕೊಂಡು ಮ್ಯೂಸಿಯಂಗೆ ಕನ್ನ ಹಾಕಿ ಒಂದಲ್ಲ ಎರಡಲ್ಲ ಬರೋಬ್ಬರಿ 15 ಕೋಟಿ ಮೌಲ್ಯದ ಚಿನ್ನವನ್ನ ಲಪ್ಟಾಯಿಸಿದ್ದಾನೆ. ಆದ್ರೆ ಅದೃಷ್ಟ ಕೈಕೊಟ್ಟು ಆ ಖತರ್ನಾಕ್ ಖದೀಮ ಇದೀಗ ಪೊಲೀಸರ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡ್ಬಿದ್ದು ಜೈಲಿನಲ್ಲಿ ಮುದ್ದೆ ಮುರಿತಿದ್ದಾನೆ. ಹಲವು ಪ್ರಕರಣದಲ್ಲಿ ಭೋಪಾಲ್ ಪೊಲೀಸರಿಗೆ ಬೇಕಾಗಿದ್ದಂತಹ ಖತರ್ನಾಕ್ ಕಳ್ಳ ವಿನೋದ್ ಯಾದವ್ ಎಂಬಾತ ಕಳೆದ ಭಾನುವಾರ ಸಂಜೆ ಮಧ್ಯಪ್ರದೇಶದ ರಾಜ್ಯ ಸರ್ಕಾರದ ಒಡೆತನದ ಭೋಪಾಲ್ ವಸ್ತು ಸಂಗ್ರಹಾಲಯಕ್ಕೆ ಎಂಟ್ರಿಯನ್ನ ಕೊಟ್ಟಿದ್ದಾನೆ. ವಸ್ತು ಸಂಗ್ರಹಾಲಯ ಕ್ಲೋಸ್ ಆಗೋವರೆಗೂ ಆರೋಪಿ ವಿನೋದ್ ಯಾದವ್ museum ಒಳಗಡೆನೆ ಅವಿತು ಕೂತ್ಬಿಟ್ಟಿದ್ದಾನೆ. ಯಾವಾಗ museum ಕ್ಲೋಸ್ ಆಯ್ತೋ ವಿನೋದ್ ತನ್ನ ಕರಾಮತನ್ನ ತೋರಿಸಿದ್ದಾನೆ. ಆದ್ರೆ ಮ್ಯೂಸಿಯಂನಲ್ಲೇ ಆರೋಪಿ ವಿನೋದ್ ಯಾದವ್ ಮಾಲು ಸಮೇತ ಸಿಗಾಕೊಂಡ್ಬಿದ್ದಿದ್ದಾನೆ. ಅಷ್ಟಕ್ಕೂ ಖತರ್ನಾಕ್ ಖದೀಮ ವಿನೋದ್ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದು ಹೇಗೆ ಅಂತ ಹೇಳ್ತೀವಿ ನೋಡಿ. ಭೋಪಾಲ್ ಮ್ಯೂಸಿಯಂನ ಸೋಮವಾರದ ದಿನ ರಜಾ ದಿನ. ಭಾನುವಾರ ರಾತ್ರಿ ವಸ್ತು ಸಂಗ್ರಹಾಲಯದಲ್ಲೇ ಉಳಿದಿದ್ದಂತಹ ಕಳ್ಳ ವಿನೋದ್ಗೆ ಮಂಗಳವಾರ ಬೆಳಿಗ್ಗೆವರೆಗೂ ಟೈಮ್ ಇತ್ತು. ಮೊದಲಿಗೆ ಮ್ಯೂಸಿಯಂನ 2 ಗ್ಯಾಲರಿ ರೂಮ್ಗಳ ಬೀಗವನ್ನ ಮುರಿದಿದ್ದಂತಹ ವಿನೋದ್ ಆ ಕೊಠಡಿಯಲ್ಲಿದ್ದಂತಹ ಅತ್ಯಮೂಲ್ಯ ಚಿನ್ನಾಭರಣವನ್ನ ಚೀಲಕ್ಕೆ ತುಂಬಿಕೊಂಡಿದ್ದಾನೆ. ಮಂಗಳವಾರ ಬೆಳಿಗ್ಗೆ 10:30ಕ್ಕೆ ಮ್ಯೂಸಿಯಂನ ಬಾಗಿಲನ್ನ ತೆರೆದ ಸಿಬ್ಬಂದಿ ಗ್ಯಾಲರಿ ರೂಮ್ ಒಳಗೆ ಬೀಗ ಮುರಿದಿದ್ದನ್ನ ನೋಡಿದ್ದಾರೆ. ಬಳಿಕ ಹೋಗಿ ನೋಡಿದ್ರೆ ಬೆಲೆ ಬಾಳುವಂತಹ ವಸ್ತುಗಳು ನಾಪತ್ತೆಯಾಗಿದ್ವು. ಕೂಡಲೇ ಪೊಲೀಸರಿಗೆ ವಿಷಯವನ್ನ ತಿಳಿಸಿ museum ಸಿಬ್ಬಂದಿ ಹುಡುಕಾಟವನ್ನ ಆರಂಭ ಮಾಡ್ತಾರೆ. ಅದೇ ವೇಳೆ ವಸ್ತು ಸಂಗ್ರಹಾಲಯದ ಹಾಲ್ನಲ್ಲಿ ಕದೀಮಾ ವಿನೋದ್ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಬಿದ್ಕೊಂಡಿದ್ದ. ಆತನ ಪಕ್ಕದಲ್ಲೇ ದೊಡ್ಡದೊಂದು ಚೀಲ ಇತ್ತು. ಆ ಚೀಲವನ್ನ ತೆಗೆದು ನೋಡಿದ್ರೆ ಅದರಲ್ಲಿ ತುಂಬಾ ಬೆಲೆ ಬಾಳುವ ಪುರಾತನ ಕಾಲದ ಚಿನ್ನಾಭರಣಗಳು, ನಾಣ್ಯಗಳು ಇದ್ವು. ಗುಪ್ತ ಸಾಮ್ರಾಜ್ಯದಲ್ಲಿ ಬಳಕೆ ಮಾಡಲಾಗ್ತಿದ್ದಂತಹ ಚಿನ್ನದ ನಾಣ್ಯಗಳು, ಬ್ರಿಟಿಷ್ ಹಾಗೂ ನವಾಬರ ಕಾಲದ ಚಿನ್ನಾಭರಣಗಳು, ಚಿನ್ನದ ಪಾತ್ರೆಗಳು ಸೇರಿದಂತೆ ಹಲವು ಬೆಲೆ ಬಾಳುವಂತಹ ಪುರಾತನ ವಸ್ತುಗಳು ಕಳ್ಳನ ಚೀಲದಲ್ಲಿ ಸಿಕ್ಕಿವೆ. ಸದ್ಯ ಖತರ್ನಾಕ್ ಖದೀಮ ವಿನೋದ್ ಅವರನ್ನ ಬಂಧಿಸಲಾಗಿದೆ. ಪೊಲೀಸರು ಆತನನ್ನ ಕೃಷ್ಣನ ಜನ್ಮಸ್ಥಾನಕ್ಕೆ ಕಳಿಸ್ಕೊಟ್ಟಿದ್ದಾರೆ. ತಾನೊಂದು ಬಗೆದರೆ ದೈವವೊಂದು ಬಗೆಯಿತು ಅನ್ನೋದನ್ನ ಯಾರೋ ಬಹುಶಃ ಈತನನ್ನ ನೋಡೇ ಹೇಳಿರ್ಬೇಕು ಅಂತ ಅನ್ಸುತ್ತೆ.